ನೆನ್ನೆನೆ ಅನಿಸಿತ್ತು ಇವರು ಇವತ್ತಲ್ಲ ಇವತ್ತು ನಾಳೆ ಆದಮೇಲೆ ಇನ್ನಷ್ಟು ಕೇಸ್ಗಳು ಮಾಡ್ತಾರೆ ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೂ ಕೇಸ್ಗಳು ಮಾಡ್ತಾರೆ ಇನ್ನೊಂದಷ್ಟು ಏನೇನು ಹಿಂಸೆ ಕೊಡಬೇಕೋ ಈ ಸರ್ಕಾರ ಅಷ್ಟು ಕೇಸ್ಗಳನ್ನ ಮಾಡೋಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ ನಮಗೆ ಅದನ್ನೆಲ್ಲ ಎದುರಿಸುವಂಥ ಶಕ್ತಿ ನಮ್ಮ ಹಿಂದೂ ಸಮಾಜಕ್ಕಿದೆ ಆ ಎದುರಿಸುವಂಥ ಏನೇನು ಕಾರ್ಯರೂಪಗಳನ್ನ ನಾವು ಮಾಡಬೇಕೋ ಆ ಕೆಲಸವನ್ನು ಮಾಡ್ತೀವಿ ಐನೂರು ಜನದಲ್ಲ ನಿನ್ನೆ ಬಂದಿದ್ದಂಥ ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನದ ಮೇಲೆ ಕೇಸ್ ಹಾಕಿದ್ರು ಕೂಡ ಅದು ಎದುರಿಸುವಂಥ ಸಾಮರ್ಥ್ಯ ನಮ್ಮಲ್ಲಿದೆ ಅದನ್ನು ಎದುರಿಸ್ತೀವಿ ನಿನ್ನೆ ಆ ಮಹಿಳೆಯರ ಮೇಲಾದಂಥ ಲಾಠಿ ಚಾರ್ಜ್ ಆಗ್ಬೋದು ನಾವು ನ್ಯಾಯ ಕೇಳೋದಕ್ಕೋಸ್ಕರ ಮೊನ್ನೆ ಆದ ಘಟನೆ ಮೇಲೆ ನಮ್ಮ ಭಾವನೆಗೆ ಧಕ್ಕೆ ಆಗಿದೆ ನಮ್ಮ ಮೇಲೆ ಹೊಡೆದಿದ್ದಾರೆ ಅಂತ ನಾವು ನ್ಯಾಯ ಕೇಳೋಕೋದ್ರೆ ಪುನಃ ವಾಪಸ್ಸು ಅದೇ ಅನ್ಯಾಯವನ್ನು ಈ ಸರ್ಕಾರ ಎಸ್ಕಿದೆ ಆ ದೃಷ್ಟಿನಲ್ಲಿ ನಮ್ಮ ಜೊತೆ ನೆನೆ ಯಾರ್ಯಾರು ನಿಂತಿದ್ರು ಅಷ್ಟು ಜನಗಳ ಒಂದು ರಕ್ಷಣೆ ನಮ್ಮ ಕರ್ತವ್ಯ ಆ ದೃಷ್ಟಿನಲ್ಲಿ ನಮ್ಮದೇ ಒಂದು ಲೀಗಲ್ ಸೆಲ್ನ ಓಪನ್ ಮಾಡಿ ಇವರು ಏನೇ ಕೇಸ್ ಹಾಕಿದ್ರೂ ಸಮರ್ಥವಾಗಿ ಎದುರಿಸುವಂಥ ಕೆಲಸವನ್ನು ನಾವು ಮಾಡಿ